ಹಳೇದು ಅಂದ ಮಾತ್ರಕ್ಕೆ ಎಲ್ಲವೂ ಒಳ್ಳೇದೇ ಇತ್ತಾ ಅಂತ ಕೇಳ್ತಾ ಇದ್ದಾರೆ. ಓಕೆ, ಹೊಸದು ಅಂದ ಮಾತ್ರಕ್ಕೆ ಎಲ್ಲನೂ ಕೆಟ್ಟದೇ ಇದೆಯಾ ಅಂತ ಕೇಳ್ತಿದ್ದಾರೆ. ಮನುಷ್ಯನ ಸಹಜ ಗುಣ ಏನಂದ್ರೆ, ಯಾವಾಗ ನಮ್ಮ ಕೈಲಿ ಏನೂ ಮಾಡೋಕ್ಕಾಗ್ತಾ ಇಲ್ಲ ಅಥವಾ ಎದುರುಗಡೆ ಇರೋ ವ್ಯಕ್ತಿಗೆ ನಮ್ಗೇನು ಮಾಡೋಕ್ಕಾಗ್ತಿಲ್ಲ ಅಥವಾ ನಮ್ಮ ಕೈಲಿ ಏನೂ ಮಾಡೋಕ್ಕಾಗ್ತಿಲ್ಲ ಅಂದಾಗ ಮನುಷ್ಯ ಮಾಡೋ ಕೆಲಸನೇ ಅಪಪ್ರಚಾರ. ಸುಮ್ಮನೆ ಕಣ್ಮುಚ್ಕೊಂಡು ಯಾರೋ ಹೇಳಿದ್ದನ್ನು ನಂಬೋದ್ರ ಬದಲು ನೀವು ಅದನ್ನು ಅನುಭವಿಸಿ, ಹೊಸದನ್ನು ತೆಗಳೋಕ್ಕೆ ಮುಂಚೆ ವರ್ತಮಾನದಲ್ಲಿ ನಾವು ಹೇಗೆ ಬದುಕ್ತಿದ್ದೀವಿ, ನಾವು ಅದು ಅದರಿಂದ ಏನು ಉಪಯೋಗ ಪಡ್ಕೊಳ್ತಾ ಇದ್ದೀವಿ, ನಮ್ಮ ಅನಿವಾರ್ಯತೆಗಳೇನು ಅನ್ನೋದನ್ನು ನೆನಪಲ್ಲಿಟ್ಕೊಳ್ಳಿ. ನಮಸ್ತೆ. ಮಹಾಬಲ ಸೀತಾಳಭಾವಿ ಅವರ ಪುಸ್ತಕ ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ ಅರವತ್ತಾರು ಪ್ರಾಕ್ಟಿಕಲ್ ಥಿಯರಿಗಳು. ಈ ಬುಕ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆನಾ? ಓಕೆ, ಸೊ ಚಾಪ್ಟರ್ ಹೆಸರು ಹಳೆಯದೆಲ್ಲ ಒಳ್ಳೆಯದಲ್ಲ, ಹೊಸದೆಲ್ಲ ಕೆಡುಕಲ್ಲ. ಏನಿದು ಮೀನಿಂಗ್? ಹಳೆಯದೆಲ್ಲ ಒಳ್ಳೆಯದಲ್ಲ, ಹೊಸದೆಲ್ಲ ಕೆಡುಕಲ್ಲ ಅಂದರೆ? ಓಕೆ, ನೋಡೋಣ ಹೇಗೆ ಹೇಗೆ ಮಾತಾಡ್ತಾ ಇರ್ತೀವಿ ನಮಗೆ ಗೊತ್ತಿಲ್ಲದೆ ನಮ್ಮ ಡೈಲಿ ನಮ್ಮ ಲೈಫಲ್ಲಿ ಅಂತ. ಓಕೆ, ಬಹಳ ಜನರಿಗೆ ಈ ಥರದ ಒಂದು ಚಟ ಇದೆಯಂತೆ. ಅಂದರೆ ಸ್ವಲ್ಪ ವಯಸ್ಸಾಗಿರೋರು, ಏಜ್ ಆಗಿರೋರು ಏನು ಮಾತಾಡ್ತಾ ಇರ್ತಾರೆ ಅಂದರೆ, ನಮ್ಮ ಕಾಲದಲ್ಲಿ ಹೇಗಿತ್ತು ಗೊತ್ತಾ, ಎಲ್ಲ ಎಷ್ಟು ಚೆನ್ನಾಗಿತ್ತು, ಎಷ್ಟು ಎಂತೆಂಥ ಒಳ್ಳೊಳ್ಳೆ ಜನ ಇದ್ದರು, ಈ ಮೋಸ, ವಂಚನೆ, ಕಪಟ ಇವೆಲ್ಲ ಇರಲಿಲ್ಲಪ್ಪ, ದೇವರು ಹಿರಿಯರ ಬಗ್ಗೆ ಎಂಥ ಭಕ್ತಿ ಇತ್ತು ಆ ಕಾಲದಲ್ಲಿ, ಇವಾಗ ಈ ಟಿ ವಿ, ಮೊಬೈಲು ಎಲ್ಲ ಬಂದು ಹಾಳು ಮಾಡಿಬಿಟ್ಟಿದೆ ಜನನ, ಹೊರಗಡೆ ಕಾಲಿಡೋಕ್ಕಾಗಲ್ಲ, ಬರೀ ಗಾಡಿಗಳು, ಧೂಳು, ಬರೀ ಇದೇ ಆಗೋಯ್ತು, ಎಲ್ಲಿ ನೋಡಿದ್ರು ಜನ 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 ಅಂತ ಹೇಳಿರೋದನ್ನು ಮಾತಾಡಿದರೆ ನೀವು ಕೇಳಿಸ್ಕೊಂಡಿರ್ತೀವಿ ಅಥವಾ ಹೇಳಿರ್ತೀವಿ ಅಲ್ವಾ? ಇದು ಬರೀ ಹಳಬ್ರು ಹಳೆ ಕಾಲದವ್ರು ಮಾತಾಡ್ತಿದ್ದಾರೆ ಅಂತ ಅಲ್ಲ, ಈಗಿನ ನಾವು ಜನ್ರೇಷನ್ ಅವರು ನಾವು ಹೆಂಗೆ ಮಾತಾಡ್ತೀವಿ ಗೊತ್ತಾ? ಹಳೆ ಕಾಲದಲ್ಲಿ ಎಲ್ಲ ಚೆನ್ನಾಗಿತ್ತು ಅಂದರೆ ಲೈಕ್ ಅವಾಗ ಏನು ಹೇಳ್ತಾರೆ, ಇವಾಗೆಲ್ಲ ಹಾಳಾಗ್ಬಿಟ್ಟಿದ್ಯಪ್ಪ, ಅವಾಗ ಭಾಳ ಚೆನ್ನಾಗಿತ್ತಂತೆ ಅಂತೆ ಅಂತಲೂ ಮಾತಾಡ್ತಿರ್ತೀವಿ, ನಮ್ಮಪ್ಪ ಕಾಲದಲ್ಲೆಲ್ಲ ಹಂಗಿತ್ತಂತೆ ಅಂತ ಮಾತಾಡ್ತಾ ಇರ್ತೀವಿ. ಸೊ ಇಲ್ಲಿ ಎಷ್ಟು ಚೆನ್ನಾಗಿ ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿ ಅಂತ ಹೇಳ್ತಿದ್ದಾರೆ. ಏನು ಗೊತ್ತಾ, ಹಳೇದು ಅಂದ ಮಾತ್ರಕ್ಕೆ ಎಲ್ಲವೂ ಒಳ್ಳೇದೇ ಇತ್ತಾ ಅಂತ ಕೇಳ್ತಾ ಇದ್ದಾರೆ. ಓಕೆ, ಹೊಸದು ಅಂದ ಮಾತ್ರಕ್ಕೆ ಎಲ್ಲನೂ ಕೆಟ್ಟದೇ ಇದೆಯಾ ಅಂತ ಕೇಳ್ತಿದ್ದಾರೆ. ಸೊ ಯಾವುದು ಒಳ್ಳೇದು ಯಾವುದು ಕೆಟ್ಟದು ಅನ್ನೋದು ಬುದ್ಧಿವಂತರು ನೋಡಿ ನಿರ್ಧಾರ ಮಾಡ್ತಾರೆ, ಯಾವುದು ಒಳ್ಳೇದು ಯಾವ್ದು ಕೆಟ್ಟದು ಅಂತ. ಕಾಲನ ನೋಡಿ ನಿರ್ಧಾರ ಮಾಡೋದಲ್ಲ ಒಳ್ಳೇದು ಕೆಟ್ಟದು ಅಂತ.
ಬುದ್ಧಿವಂತಿಕೆಯಿಂದ, ಜ್ಞಾನದಿಂದ ನೋಡೋ ಅಂಥದ್ದು ಅನ್ನೋದನ್ನ ಇಲ್ಲಿ ಹೇಳ್ತಿದ್ದಾರೆ. ಅಂದ್ರೆ ನಮಗೆ ಅವಾಗಿನ ಕಾಲದಲ್ಲೆಲ್ಲ ಹಾಗಿತ್ತು ಹೀಗಿತ್ತು ಅಂತ ಹೇಳಿರೋದನ್ನ ಕೇಳಿರ್ತೀವಲ್ವಾ? ನೀವೇ ಒಂದ್ಸಲ ಯೋಚನೆ ಮಾಡಿ, ನಿಜವಾಗ್ಲೂ ಅವಾಗ ಜಗತ್ತು ಸುಭಿಕ್ಷವಾಗಿತ್ತಾ? ಏನು ಸಮಸ್ಯೆ ಇರ್ಲಿಲ್ವಾ? ಬೇಕಾದಷ್ಟು ಸಮಸ್ಯೆಗಳು ಅವಾಗ್ಲೂ ಇತ್ತು. ಓಕೆ, ಅವಾಗ್ಲೂ ಮೋಸ ಇತ್ತು, ಅವಾಗ್ಲೂ ವಂಚನೆ ಇತ್ತು, ಅವಾಗ್ಲೂ ಕೆಟ್ಟೋರಿದ್ರು. ಆದರೆ ಮಾಡೋ ರೀತಿ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಜೊತೆಗೆ ಅವಾಗ್ಲೂ ಭ್ರಷ್ಟಾಚಾರಗಳಿತ್ತು, ಮಾಡ್ತಾ ಇದ್ರು, ಅವಾಗ್ಲೂ ವ್ಯಭಿಚಾರಗಳು ನಡೀತಾ ಇತ್ತು, ಹೆಣ್ಣಿನ ಮೇಲೆ ಏನು ಪ್ರಾಬ್ಲಮ್ಸ್ಗಳೇನಾಗ್ತಾ ಇತ್ತು ಅವೆಲ್ಲನೂ ಇತ್ತು. ಆದರೆ ಅವಾಗ ಮೊಬೈಲು, ಮೀಡಿಯಾ ಇವ್ಯಾವೂ ಇರಲಿಲ್ಲ. ಜನಕ್ಕೆ ಆಗ್ತಾ ಇದೆ ಅಂತ ಜಾಸ್ತಿ ಏನು ನಡೀತಾ ಇದೆ ಅಂತ ತೋರ್ಸೋಕ್ಕೆ ಯಾವುದೂ ಇರಲಿಲ್ಲ. ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿ ಅಲ್ವಾ? ಆವಾಗಲೂ ನಡೀತಿತ್ತು, ಆದರೆ ಅದು ಪ್ರಚಾರ ಆಗ್ತಿರ್ಲಿಲ್ಲ. ಯಾಕೆ ಅಂದರೆ ಪ್ರಚಾರ ಮಾಡೋಕ್ಕೆ ಯಾವುದೇ ಮಾಧ್ಯಮಗಳು ನಮ್ಮ ಹತ್ರ ಆವಾಗ ಇರಲಿಲ್ಲ. ಓಕೆ, ಹಾಗೆ ಇವಾಗ ಇರೋದೆಲ್ಲನೂ ಕೆಟ್ಟದಾ ಅಂದರೆ ಇವತ್ತಿನ ಟಿ ವಿ ಎಲ್ಲನೂ ಕೆಟ್ಟದ್ದು ಮಾಡಿಬಿಟ್ಟಿದ್ಯಾ? ಟಿ ವಿಯಿಂದ ಎಲ್ಲ ಕೆಟ್ಟದಾಗ್ಬಿಟ್ಟಿದ್ಯಾ? ಮೊಬೈಲಿಂದ ಎಲ್ಲ ಕೆಟ್ಟದಾಗ್ಬಿಟ್ಟಿದ್ಯಾ? ಈಗ ನೀವು ಕೈಯಲ್ಲಿ ಮೊಬೈಲ್ ಇಟ್ಕೊಂಡೆ ತಾನೇ ನಮ್ಮ ಈ ವಿಡಿಯೋ ನೋಡ್ತಾ ಇರೋದು, ಮೊಬೈಲ್ ಇಟ್ಕೊಂಡೆ ತಾನೇ ಈ ಜ್ಞಾನ ತಗೊಳ್ತಾ ಇರೋದು. ಮೊಬೈಲಿಂದನೇ ಇವತ್ತು ಪ್ರಪಂಚದ ಬಗ್ಗೆ ಒಳ್ಳೊಳ್ಳೆದನ್ನು ಕಲಿತಾ ಇದ್ದೀವಿ. ಮೊಬೈಲ್ ಮೂಲಕನೇ ಇವತ್ತು ಧ್ಯಾನದ ಮೆಡಿಟೇಷನ್ ಮಾಡಬೇಕು ಅಂದರೆ ಮ್ಯೂಸಿಕ್ಗಳನ್ನು ಹಾಕ್ಕೊಳ್ಳೋದು ಮೊಬೈಲಲ್ಲಿ, ನಮಗೆ ಸಮಯನ ತೋರಿಸೋದು ಮೊಬೈಲ್, ಬೆಳಗ್ಗೆ ಏಳ್ಸೋದು ಮೊಬೈಲ್, ಕರೆಕ್ಟ್? ನಮಗೆ ಎಚ್ಚರಿಕೆ ಕೊಡೋದು ಮೊಬೈಲ್. ನಮಗೆ ಏನಾದರೂ ಗೊತ್ತಿಲ್ಲ ಅಂದ ತಕ್ಷಣ ನಾವು ಪಟ್ಟಂತ ಗೂಗಲ್ ಸರ್ಚ್ ಮಾಡ್ತೀವಿ ಮೊಬೈಲ್ ಮೂಲಕ, ಮೊಬೈಲ್. ಆ್ಯಂಡ್ ಇವತ್ತು ನಮಗೆ ಏನೋ ಒಂದು ಹುಷಾರು ತಪ್ಪಿತು, ಸಡನ್ನಾಗಿ ನಾವು ಹಾಕ್ತೀವಿ ಯೂಟ್ಯೂಬಲ್ಲಿ ಹೆಂಗೆ ಸರಿ ಮಾಡ್ಕೊಳ್ಳೋದು ಅಂತ, ಮೊಬೈಲ್. ಆ್ಯಂಡ್ ಎಷ್ಟೊಂದು ಸ್ಕಿಲ್ಗಳನ್ನು ಕಲಿತಾ ಇದ್ದಾರೆ ಮೊಬೈಲಿಂದ. ಹಳ್ಳಿಯಿಂದ ಹಿಡಿದು ಡೆಲ್ಲಿವರೆಗೂ ಇಡೀ ಪ್ರಪಂಚದಲ್ಲಿ ಪ್ರತಿಯೊಬ್ಬರು ಇದನ್ನು ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಈಗ ಹೇಳಿ, ಮೊಬೈಲಿಂದ ಕೆಟ್ಟದ್ದೇ ಆಗಿದೆಯಾ? ಇಲ್ಲ, ಮೊಬೈಲ್ನ ಹೇಗೆ ಬಳಸ್ತೀವಿ ಅನ್ನೋದ್ರ ಮೇಲೆ ಆಗಿರೋದು ಅಂತ ಹೇಳ್ತಿರೋದು. ಅಂದರೆ ನಾವೇನು ಮಾಡ್ತೀವಿ, ಯಾವಾಗಲೂ ಕೂಡ ಏನಾದರೂ ಬ್ಲೇಮ್ ಮಾಡ್ತಾನೆ ಇರ್ತೀವಿ. ನಮ್ಗೆ ಇವಾಗ ನಮ್ಮ ಕೈಲಿ ಏನು ಆಗಲ್ಲ, ಅವಾಗೆಲ್ಲ ನಾವು ಮಾಡೋದೆಲ್ಲ ಬ್ಲೇಮೆ. ಮನುಷ್ಯನ ಸಹಜ ಗುಣ ಏನಂದರೆ, ಯಾವಾಗ ನಮ್ಮ ಕೈಲಿ ಏನೂ ಮಾಡೋಕ್ಕಾಗ್ತಾ ಇಲ್ಲ ಅಥವಾ ಎದುರುಗಡೆ ಇರೋ ವ್ಯಕ್ತಿಗೆ ನಮಗೇನು ಮಾಡೋಕ್ಕಾಗ್ತಿಲ್ಲ ಅಥವಾ ನಮ್ಮ ಕೈಲಿ ಏನೂ ಮಾಡೋಕ್ಕಾಗ್ತಿಲ್ಲ ಅಂದಾಗ ಮನುಷ್ಯ ಮಾಡೋ ಕೆಲಸನೇ ಅಪಪ್ರಚಾರ. ಸುಮ್ಮನೆ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ಕೊಂಬರೋದು, ಅದಾದ್ಮೇಲೆ ಮಾಡೋದೇ ಅವಮಾನ. ಓಕೆ, ಅವೆರಡನ್ನೂ ನಾವು ಸೈಡ್ಗೆ ಇಟ್ಬಿಟ್ಟು ನಮ್ಮ ಕೆಲಸ ನಾವು ಮಾಡ್ತಾ ಹೋಗಬೇಕು. ನಮ್ಮ ಕೈಯಲ್ಲಿ ಆಗ್ತಿಲ್ಲ, ಅದನ್ನು ನಾವು ಒಪ್ಕೋಬೇಕು, ಪ್ರಾಕ್ಟಿಕಲಾಗಿ ಒಪ್ಕೋಬೇಕು. ಹಾಗೆ ಇಲ್ಲಿ ನಮಗಾಗದೇ ಇರೋದಕ್ಕೆ ಹಳೆ ಕಾಲದಲ್ಲಿ ಚೆನ್ನಾಗಿತ್ತು ಇವಾಗ ಆಗಲ್ಲ ಅಂತೆಲ್ಲ ಹೇಳಿದ್ರೆ ಇವತ್ತು ಕೂಡ ಅದ್ಭುತವಾಗಿ ಜೀವನ ಮಾಡ್ತಿರೋರು ಎಷ್ಟು ಜನ ಇಲ್ಲ.
ಅಲ್ವಾ? ಸೊ ಇಲ್ಲಿ ಏನು ಹೇಳ್ತಿದ್ದಾರೆ, ಹಳೇದು ಅಂದ ತಕ್ಷಣ ಅವೆಲ್ಲ ಒಳ್ಳೇದಲ್ಲ, ಹೊಸದು ಅಂದ ತಕ್ಷಣ ಕೆಟ್ಟದೇನೂ ಅಲ್ಲ, ನಾವು ಯೋಚನೆ ಮಾಡೋ ರೀತಿನ ನಾವು ಬದಲು ಮಾಡ್ಕೋಬೇಕು ಅಂತ ಹೇಳಿ. ಸೊ ಇಲ್ಲಿ ಹೇಗೆ ಅಂದರೆ, ಈಗ ಮೆಡಿಸಿನ್ಸ್ ತುಂಬ ಕೆಟ್ಟದು ಅಂತ ಹೇಳ್ತಾರೆ, ಓಕೆ, ಆಯುರ್ವೇದ ತುಂಬ ಒಳ್ಳೇದು ಅಂತ ಹೇಳ್ತಾರೆ. ಆದರೆ ಎರಡನ್ನೂ ಕೂಡ ಸರಿಯಾಗಿ ಬಳಸ್ಕೊಳಕ್ ಬಂದಿಲ್ಲ ಅಂದರೆ ಎರಡೂ ಕೂಡ ನಮ್ಮ ಲೈಫ್ಗೆ ಎಫೆಕ್ಟ್ ಆಗುತ್ತೆ. ಅಂದರೆ ಬಳಸ್ಕೊಳ್ಳೋ ಜ್ಞಾನ ನನಗಿರಬೇಕು ಅನ್ನೋದು ಇದರ ಅರ್ಥ. ಓಕೆ, ಇಲ್ಲಿ ಹೇಗೆ ಅಂದರೆ, ಸುಮ್ಮನೆ ಕಣ್ಮುಚ್ಕೊಂಡು ಯಾರೋ ಹೇಳಿದ್ದನ್ನು ನಂಬೋದ್ರ ಬದಲು ನೀವು ಅದನ್ನು ಅನುಭವಿಸಿ, ಹೊಸದನ್ನು ತೆಗೊಳ್ಳೋಕ್ಕೆ ಮುಂಚೆ ವರ್ತಮಾನದಲ್ಲಿ ನಾವು ಹೇಗೆ ಬದುಕ್ತಿದ್ದೀವಿ, ನಾವು ಅದು ಅದರಿಂದ ಏನು ಉಪಯೋಗ ಪಡ್ಕೊಳ್ತಾ ಇದ್ದೀವಿ, ನಮ್ಮ ಅನಿವಾರ್ಯತೆಗಳೇನು ಅನ್ನೋದನ್ನು ನೆನಪಲ್ಲಿಟ್ಕೊಳ್ಳಿ. ಓಕೆ, ಸೊ ಕೆಡುಕು ಅನ್ನೋದು ಎಲ್ಲ ಕಾಲದಲ್ಲೂ ಇತ್ತು, ನೆಗೆಟಿವ್ ಅನ್ನೋದು ಎಲ್ಲ ಕಾಲದಲ್ಲೂ ಇತ್ತು, ಎಲ್ಲ ಕಾಲದಲ್ಲೂ ಇದೆ. ಬಟ್ ನೀವೇನು ಮಾಡ್ತೀರಾ, ಈಗಲೂ ಇದೆ, ನಮಗೇನು ಬೇಕು ಅದನ್ನು ನಾವೇ ಆಯ್ಕೆ ಮಾಡ್ಕೋಬೇಕು. ಇನ್ನು ಮುಂದೆ ಆ ಕಾಲದಲ್ಲಿ ಹಂಗಿತ್ತು, ಈ ಕಾಲದಲ್ಲಿ ಹಂಗಿತ್ತು ಅಂತ ಇವಾಗಿನ ವಸ್ತುಗಳ ಮೇಲೆ, ಇವತ್ತಿನ ಒಂದು ಸಿಚುಯೇಷನ್ಸ್ ಮೇಲೆ ನಾವು ಬ್ಲೇಮ್ ಮಾಡೋದು ಬೇಡ. ಓಕೆ, ಆ್ಯಂಡ್ ಫಾರ್ ಎಕ್ಸಾಂಪಲ್ ಏನು ಗೊತ್ತಾ, ನಾನು ಒಂದು ರಿಲೇಷನ್ಶಿಪ್ದು ಹೇಳ್ತಾ ಇದ್ದೆ, ಒಂದು ಫ್ಯಾಮಿಲಿ ಕೌನ್ಸ್ಲಿಂಗಿಗೆ ಬಂದಾಗ ನಮ್ಮ ಸಂಬಂಧಗಳಿಗೆ ಸಂಬಂಧಪಟ್ಟಂಥ ವರ್ಕ್ಶಾಪ್ ಅಟೆಂಡ್ ಮಾಡಿದರು. ಸೊ ಅವಾಗ ಒಬ್ರು ಹೇಳ್ತಿದ್ರು, ಮೇಡಮ್ ಅವಾಗೆಲ್ಲ ನಾವು ಅಡ್ಜಸ್ಟ್ ಮಾಡ್ಕೊಂಡು ಬಂದಿದ್ದೀವಿ, ಇವಳು ಒಂದು ಸ್ವಲ್ಪ ಅಡ್ಜಸ್ಟ್ ಆಗ್ತಿಲ್ಲ ಅಂತ ಡಿವೋರ್ಸ್ ಮಾಡ್ತೀನಿ, ಡಿವೋರ್ಸ್ ತೊಗೊಳ್ತೀನಿ ಅಂತ ಹೇಳ್ತಾಳೆ ಅಂತ ಪೇರೆಂಟ್ಸ್ ಹೇಳ್ತಾ ಇದ್ರು. ಅಂದರೆ ಈಗ ನಮ್ಮ ಕಾಲದಲ್ಲಿ ಹಿಂಗಿರಲಿಲ್ಲ ಅನ್ನೋದು ನಾರ್ಮಲಿ ದೊಡ್ಡವರೆಲ್ಲ ಹೇಳೋದು. ಯಾಕೆ ಅವಾಗಿನ ಕಾಲದಲ್ಲಿ ಹೌದು ಖಂಡಿತ ಡಿವೋರ್ಸ್ಗಳಿರಲಿಲ್ಲ. ಓಕೆ, ಯಾಕಿರಲಿಲ್ಲ? ಯಾಕಂದರೆ ಡಿವೋರ್ಸ್ ಅನ್ನೋ ಕಾನ್ಸೆಪ್ಟೇ ಇರಲಿಲ್ಲ. ಓಕೆ, ಆದರೆ ಗಂಡ ಹೆಂಡತಿ ಅವಾಗಿನ ಕಾಲದಿಂದನೂ ಎಲ್ಲರೂ ಚೆನ್ನಾಗೇ ಇದ್ರ. ಡಿವೋರ್ಸ್ ಅಂದರೆ ಪೇಪರ್ ಎಕ್ಸ್ಚೇಂಜ್ ಅಲ್ಲ, ನಾಲ್ಕು ಗೋಡೆ ಮಧ್ಯ ಹೇಗಿರ್ತೀವಿ ಅನ್ನೋದು ಅಲ್ವಾ? ಅವಾಗಿನ ಕಾಲದಲ್ಲೂ ಶೋಷಣೆಗಳಿತ್ತು. ಅಂದರೆ ನಮಗೆ ಅವಾಗಿನ ಕಾಲದಲ್ಲೆಲ್ಲ ಚೆನ್ನಾಗಿತ್ತು ಚೆನ್ನಾಗಿತ್ತು ಅಂತ ಹೇಳ್ತಿರ್ತಾರೆ. ಯಾಕೆ ಹಂಗೆ ಹೇಳ್ತಾರೆ? ಅವಾಗ ಏನು ಚೆನ್ನಾಗಿರಲಿಲ್ಲ ಅಂತ ನಮಗೆ ತೋರ್ಸೋಕೆ ಯಾರೂ ಇರಲಿಲ್ಲ, ಕರೆಕ್ಟ್ ಅಲ್ವಾ? ಹಾಗಾಗಿ ಏನೇ ಆಗಲಿ, ಹಳೇದು ಹೊಸದು ಅಂತ ಅಲ್ಲ, ಕಾಲ ಅಥವಾ ವಸ್ತು ಕೆಟ್ಟದ್ದು ಒಳ್ಳೇದು ಅಂತ ಅಲ್ಲ, ನಾವು ಅದನ್ನು ಹೇಗೆ ಬಳಸ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ಲೈಫ್ ನಿಂತಿದೆ, ಕರೆಕ್ಟ್ ಅಲ್ವಾ? ಹಾಗಾಗಿ ಇವತ್ತಿಂದ ಅವಾಗ ಚೆನ್ನಾಗಿತ್ತು, ಇವಾಗ ಚೆನ್ನಾಗಿತ್ತು, ಇದು ಬಂದು ಹಾಳಾಯಿತು, ಅದು ಬಂದು ಹಾಳಾಯಿತು ಅಂತ ಅನ್ನೋದ್ರ ಬದಲು ಯಾವುದೂ ನಮ್ಮನ್ನು ಹಾಳು ಮಾಡ್ತಾ ಇಲ್ಲ, ನಾವೇ ಅದನ್ನು ಸರಿಯಾಗಿ ಹೆಂಗೆ ಹೆಂಗೆ ಬೇಕು ಹಂಗೆ ಯೂಸ್ ಮಾಡಿಕೊಂಡು ಅದನ್ನು ನಾವೇ ಹಾಳು ಮಾಡಿಬಿಟ್ಟಿದ್ದೀವಿ, ಕರೆಕ್ಟ್ ಅಲ್ವಾ? ಸೊ ಇಡೀ ನಮ್ಮ ಲೈಫ್ ನಿಂತಿರೋದು ನಮ್ಮ ಮೇಲೆ. ನಾವು ಹೇಗೆ ಪರಿಸ್ಥಿತಿಗಳನ್ನು, ವ್ಯಕ್ತಿಗಳನ್ನು, ವಸ್ತುಗಳನ್ನು ಯಾವ ರೀತಿ ನಮ್ಮ ವ್ಯೂ ಪಾಯಿಂಟ್, ದೃಷ್ಟಿಕೋನ ಇರುತ್ತೋ ಹಾಗೆ ನಮ್ಮ ಬದುಕಿರುತ್ತೆ. ಸೊ ಇನ್ನು ಮುಂದೆ ಈ ಬ್ಲೇಮ್ ಮಾಡೋದು ಬಿಟ್ಬಿಟ್ಟು ನಾವು ನಮಗೆ ಈ ಒಂದು ಪ್ರಾಕ್ಟಿಕಲ್ ಲೈಫಲ್ಲಿ ಸಿಕ್ಕಿರೋದನ್ನು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಾ ಬದುಕೋಣ. Thank you.